ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇದು ಗಣಪತಿ ಹಬ್ಬದ ಮಾರನೇ ದಿನ, ಅಂದರೆ ಗುರುವಾರದ ವ್ಲಾಗ್. ಗಣಪತಿ ಹಬ್ಬಕ್ಕೆ ನಾನು ಇಡ್ಲಿ ಮಾ ಇಡ್ಲಿ ಮಾಡ್ಕೊಂಡಿದ್ದೆ. ಅದು ಯಾವ ರೀತಿ ಇಡ್ಲಿ ಅಂದರೆ, ಒಂದು ಕಾಲು ಗ್ಲಾಸ್ ಉದ್ದಿನಬೇಳೆ, ಅರ್ಧ ಗ್ಲಾಸ್ ಸಬ್ಬಕ್ಕಿಯನ್ನು ತೊಳೆದು ಒಂದು ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೇ ಮೂರು ಗ್ಲಾಸ್, ಯಾವ ಗ್ಲಾಸ್ ಅಳತೆಯಲ್ಲಿ ಉದ್ದಿನ ಬೇಳೆ ಎಲ್ಲ ತೊಗೊಂಡಿರ್ತೀನೋ ಅದೇ ಗ್ಲಾಸಲ್ಲಿ ಮೂರು ಗ್ಲಾಸ್ ಇಡ್ಲಿ ರವೆಯನ್ನು ಸಹ ತೊಳೆದು ನೆನೆ ಹಾಕ್ಕೊಂಡು ಅದರಲ್ಲಿ ಇಡ್ಲಿ ಮಾಡಿದ್ದೆ ನಾನು. ಆ ಸಂಪಣ ಮಿಕ್ಕಿತ್ತು, ಫ್ರಿಡ್ಜಲ್ಲಿಟ್ಟಿದ್ದೆ. ಗುರುವಾರ ಬೆಳಗ್ಗೆ ಹಬ್ಬದ ದಿನ ಎಲ್ಲ ಸುಸ್ತಾಗೋಗಿತ್ತಲ್ವ, ಗುರುವಾರ ದಿನ ಬೆಳಗ್ಗೆ ಏನು ತಿಂಡಿ ಮಾಡೋದು ಅಂದಾಗ ಅದೇ ಸಂಪಣ ಫ್ರಿಡ್ಜಲ್ಲಿ ಇಟ್ಟಿದ್ನಲ್ಲ, ಅದು ತುಂಬ ಉದುಗು ಬಂದ್ಬಿಟ್ಟಿತ್ತು, ಉಬ್ಬಿ ಬಂದಿತ್ತು, ಮೃದುವಾಗೋಗುತ್ತೆ. ಇದರಲ್ಲಿ ಒಂದು ರವೆ ದೋಸೆ ಮಾಡ್ಕೊಳ್ಳೋಣ, ಸ್ವಲ್ಪ ರವೆಯನ್ನು ಹಾಕಿ ಅಂತ ನಾನು ಆ ಇಡ್ಲಿ ರವೆಯ ಸಂಪಣದಲ್ಲಿ ಗರಿ ಗರಿಯಾದ ಮೃದುವಾದ ರವೆ ದೋಸೆಯನ್ನು ಮಾಡ್ಕೊಂಡಿದ್ದೀನಿ. ಮಾಡೋ ವಿಧಾನ ಈಗ ಶೇರ್ ಮಾಡ್ತೀನಿ. ನೀವು ಆ ರೀತಿ ಏನಾದರೂ ಮಾಡಿಕೊಂಡು ಇಡ್ಲಿ ಸಂಪಣ ಮಿಕ್ಕಿದರೆ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಮತ್ತು ಇನ್ಯಾಕೆ ತಡ, ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಬಹಳ ಬೇಗ ನಾವು ಈ ರೀತಿ ಇಡ್ಲಿ ಸಂಪಣ ಇದ್ದರೆ ತಿಂಡಿಯನ್ನು ಮಾಡ್ಕೋಬಹುದು. ನೋಡಿ, ನನಗೆ ಇಡ್ಲಿ ಸಂಪಣ ಈ ಚಿಕ್ಕ ಪಾತ್ರೆಯಲ್ಲಿ ಸಂಪೂರ್ಣ ಮಿಕ್ಕಿತ್ತು. ನಾನು ಮಸಾಲೆ ಇಡ್ಲಿ ಮಾಡಿದ್ದೆ, ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಾಕಿದ್ದೆ, ಕರಿಬೇವು ಕೊತ್ತಂಬರಿ ಎಲ್ಲ. ಈ ಇಡ್ಲಿ ಸಂಪಣ ತುಂಬ ಉದುಗಿ ಬಂದಿತ್ತು. ಇಲ್ಲಿ ರವೆ, ಇಡ್ಲಿ ರವೆ ಹಾಕಿರೋದ್ರಿಂದ ತರ್ತರಿಯಾಗಿರುತ್ತೆ ಇದು. ಅಷ್ಟೇ ನಿಮಗೆ ಮಸಾ ಇದ್ರ ಥರ ಮಾಮೂಲಿ ಸೆಟ್ ದೋಸೆ ಥರ ಇರಲ್ಲ. ನಾವು ಮಾಮೂಲಿ ಇಡ್ಲಿಗೆ ಅಕ್ಕಿ ಇಡ್ಲಿಗೆ ರುಬ್ಕೋತೀವಲ್ಲ, ಆ ರೀತಿ ಇರೋದಿಲ್ಲ, ತರ್ತರಿಯಾಗಿರುತ್ತೆ. ಆಮೇಲೆ ತುಂಬ ಉದುಗಿ ಬಂದಿರೋದ್ರಿಂದ ದೋಸೆ ಹಾಕಿದ್ರೆ ಮೃದು ಆಗೋಗ್ಬಿಡುತ್ತೆ, ತವಾದಿಂದ ಎದ್ದು ಬರೋದಿಲ್ಲ. ಆದ್ದರಿಂದ ನಾನೇನು ಮಾಡಿದ್ದೀನಿ ಅಂದರೆ, ನೀವು ಇದಕ್ಕೆ ತಕ್ಕಂತೆ ಸ್ವಲ್ಪ ಚಿರೋಟಿ ರವೆಯನ್ನು ತೊಗೊಂಡಿದ್ದೀನಿ. ಬನ್ನಿ ಈಗ ನಾನು ತೋರಿಸ್ತೀನಿ. ಮೊದಲು ಇದನ್ನು ಈ ಪಾತ್ರೆಗೆ ಡಂಪ್ ಮಾಡ್ಕೋತೀನಿ. ನೋಡಿ, ಈ ಒಂದು ಕಪ್ಪಲ್ಲಿ ಕಾಲು ಕೆ ಜಿಯಷ್ಟು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ ಈ ಇಡ್ಲಿ ಸಂಪಣಕ್ಕೆ. ಈಗ ಇದೆರಡನ್ನು ನಾನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಇದನ್ನೆಲ್ಲ ಒಂದು ಹದ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ತೀನಿ. ರವೆ ಎಲ್ಲ ಹಾಕ್ಕೊಂಡು ಇಡ್ಲಿ ಸಂಪಣ ಎಲ್ಲ ರೆಡಿ ಮಾಡಿಕೊಂಡು ಒಂದು ಹತ್ತು ನಿಮಿಷ ನೆನೆಯೋಕೆ ಬಿಟ್ಟಿದ್ದೆ ನಾನು ಚಟ್ನಿ ರುಬ್ಕೊಳ್ಳೋ ತನಕ. ಈಗ ನೋಡಿ ಉಂತಿದೆ ರವೆ ಎಲ್ಲ. ನೋಡಿ, ಈ ಹದದಲ್ಲಿ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು.
ಒಳ್ಳೆ ಏನು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾವು ಚಿರೋಟಿ ರವೆ ಹಾಕಿರ್ತೀವಿ ಆ ಇಡ್ಲಿ ರವೆಯ ದೋಸೆ ಸಂಪಣಕ್ಕೆ. ನೀವು ಒಮ್ಮೆ ಮಿಕ್ಕಿದರೆ ಈ ರೀತಿ ಮಾಡ್ಕೊಳ್ಳಿ, ಚಿರೋಟಿ ರವೆ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಈಗ ದೋಸೆ ತವ ಇಟ್ಟಿದ್ದೀನಿ, ಕಾದು ಬಂದಿದೆ. ಈಗ ರವೆ ದೋಸೆ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ತವ ಕಾದು ಬಂದಿದೆ, ನೀರು ಹಾಕಿ ಒರೆಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಮತ್ತೆ ತಿರುವಿ ತಿರುವಿ ನಾನು ಈ ಸಂಪಣವನ್ನು ಹಾಕ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನೀವು ಚಟ್ನಿ ಆದರೂ ಮಾಡ್ಕೊಳ್ಳಿ. ನಾನು ಕೆಂಪು ಚಟ್ನಿ ಮಾಡಿಕೊಂಡೆ, ಗೊಜ್ಜು, ನಿನ್ನೆ ಮಾಡಿದ್ದು ಹುಳಿ ಏನಿದ್ರೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೇನು ಲಿಡ್ ಕ್ಲೋಸ್ ಮಾಡಿ ನಾವೇನು ಬೇಯಿಸ್ಕೋಬೇಕಾಗಿಲ್ಲ, ಹಾಗೆ ಬೇಯಿಸ್ಕೊಂಡ್ರೆ ಸಾಕು. ರವೆ ರವೆಯಾಗಿ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇಡ್ಲಿ ರವೆ ಇರುತ್ತಲ್ವ, ಅದ್ರ ಜೊತೆಗೆ ಈ ರವೆನೂ ಮಿಕ್ಸ್ ಮಾಡಿರ್ತೀವಿ, ಸಖತ್ತಾಗಿರುತ್ತೆ. ನೋಡಿ, ಈಗ ಬೇಯ್ತಾ ಬರ್ತಾಯಿದೆ. ಇದಕ್ಕೆ ನೀವು ತುಪ್ಪ ಆದರೂ ಹಾಕ್ಕೊಳ್ಳಿ, ಬೆಣ್ಣೆ ಆದರೂ ಹಾಕ್ಕೊಳ್ಳಿ. ನಾನು ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡ್ಮೇಲೆ ಇದು ಸ್ವಲ್ಪ ಮತ್ತೆ ಬೇಯೋಕೆ ಬಿಡಿ. ಗರಿಗರಿಯಾಗಿ ಬೇಕಾದ್ರೂ ಬೇಯಿಸ್ಕೋಬೋದು, ನೀವು ಮೃದುವಾಗಿ ಬೇಕಾದರೂ ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಸ್ನೇಹಿತರೆ, ಈಗೆಲ್ಲ ಬೆಂದು ಬಂದಿದೆ. ಇದನ್ನು ನಾವು ಈಗ ಬೆರಳಲ್ಲಿ ಎತ್ತಿ ಕೈಯಲ್ಲೇ ತೆಗೆದು ಮಿಕ್ಕ ಮಗ್ಚಾಕೊಂಬಿಡ್ಬೋದು. ಮೊಗ್ಚೋ ಕೈ ಅಲ್ಲೇ ಏನು ಬೇಕಾಗಿಲ್ಲ. ನೋಡಿ ಹೇಗೆ ನಾನು ಮೊಗ್ಚಾಕೊಂಡೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ತುಂಬ ಬಟ್ ಬೇರೆಯವ್ರು ಮಾಡೋಕ್ಕೋದ್ರೆ ಅಭ್ಯಾಸ ಇರೋರು ಮಾತ್ರ ಮಾಡಿ, ಇಲ್ಲಾಂದರೆ ಕೈ ಸುಟ್ಕೊಂಬಿಡ್ತೀರ, ಹುಷಾರು. ನೋಡಿ, ಈಗ ಮತ್ತೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ನೋಡಿ, ಬೇಯಿಸ್ಕೊಂಡು ನಿಮಗೆ ಗರಿ ಗರಿಯಾಗಾದರೂ ಮಾಡ್ಕೊಳ್ಳಿ, ಮೃದುವಾಗಾದರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಇಡ್ಲಿ ಸಂಪಣ, ಅದರಲ್ಲೂ ಇಡ್ಲಿ ರವೆ ಹಾಕಿ ಮಾಡಿದ್ದಂಥ ಸಂಪಣ ಮಿಕ್ಕಿದ್ರೆ ಈ ರೀತಿ ಗರಿ ಗರಿಯಾದ ದೋಸೆಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾಡಿದ್ದು ಮತ್ತೊಂದು ಇಂಟರೆಸ್ಟಿಂಗ್ ವೀಡಿಯೋ ಒಂದಿಗೆ ಬರ್ತೀನಿ. ಹಾಗೆ ನಾನು ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ಚಿರೋಟಿನೂ ಮಾಡ್ಕೊಂಡಿದ್ದೆ. ಅದನ್ನು ಬಾದಾಮಿ ಹಾಲು ಹಾಕಿ ನೆನೆ ಹಾಕಿದ್ದೀನಿ ನೋಡಿ. ಈ ಚಿರೋಟಿ ಮಾಡೋ ವಿಧಾನವನ್ನು ಮುಂದೆ ಹಾಕ್ತೀನಿ. ಈಗ ಈ ಒಂದು ದೋಸೆ ವಿಧಾನವನ್ನು ನೋಡಿ ಮತ್ತೆ ನಾನು ಹಬ್ಬದಲ್ಲಿ ಏನೇನು ತಿಂಡಿ ಅಡುಗೆ ಮಾಡಿದ್ದೆ ಅನ್ನೋದನ್ನು ಮುಂದೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಮಸ್ಕಾರಗಳು. ಜೈಗಣೇಶ.